ಲಂಗದಾವನ್ಯಾಗ ಮಸ್ತ ಕಾಣ್ತಾಳ ಲಕ್ಷ್ಮವ್ವ. ಅಲ್ಲ, ಇವ್ರ ಬರೀವಾಗ ನನ್ನ ಹೆಸರಲ್ಲೇ ಬರ್ದು ಹಾಡಕ ಏನಾಗಿತ್ತು? ಲಾವಣ್ಯ ಹೆಸರು ತಗೊಂಡಾರ. ಅಕ್ಕಿ ಮೊದ್ಲ ನನ್ ಗೆಳತಿ ಹೆಸರು ಐತೆ ಅದು. ಅಕ್ಕಿ ಹೆಸರು ತಗೊಂಡು ನಂಗೆ ಬೇಜಾರು ಮಾಡ್ಬಿಟ್ರು ಅವ್ರ ಲಿರಿಕ್ಸ್. ಲಕ್ಷ್ಮವ್ವ ಅಂತ ಬರೋದು ಎಷ್ಟು ಮಸ್ತ್ ಐತಿತ್ಲ. ಚಂದ ಕಾಣತ್ತೆ ನಾನು ಲಂಗದವನಾಗ. ಅಯ್ಯಪ್ಪ, ಕಾಲೇಜ್ ಟೈಮ್ ಆತು, ಸರ್ ಬಂದಿರ್ತಾರ.
ದೋಸ್ತ, ಕಾಲೇಜ್ದಾಗ ಒಂದು ಹುಡುಗಿನ ಲವ್ ಮಾಡ್ತಾನ, ಲಕ್ಷ್ಮೀ ಅನ್ನಕಿನ. ಒಟ್ ಆಯ್ಕೆ ಆಕೆ ಒಟ್ಟ ನನಗೆ ಲವ್ ಮಾಡವಳು.
ಯಾರಕ್ಕೆ ತೋರಿಸ್ಯಾರ ತೋರಿಸ, ನಾ ನೋಡಲ್ ಹುಡುಗಿ ಯಾರಕ್ಕೆ? ಆಕಿನ್ ತೋರಿಸ್ಯಾರ ತೋರಿಸ್ ನಡಿ ಕಾಲೇಜ್ದಾಗ ನೋಡು.
ತೋರ್ಸ್ತ ಬಾ ನೀನಾರ. ಆಕಿ ನಂಗೆ ಸೆಲೆಕ್ಟ್, ಆಕಿ ಏನಾರ ಸೆಲೆಕ್ಟ್ ಮಾಡ್ಕೊಡಕ್ಕೆ ನನಗೆ.
ಆಗೋ ಹಂಗ್ ಮಾಡೋಣ ಬಾ ನಿನ್ಗ.
ನಿನಗ ಆಗ್ಲಿಲ್ಲ ಅಂದ್ರೆ ನಾ ನೋಡ್ತೀನಿ ಬಾ ಆಕಿನ್ ಇಲ್ಲ, ನಿನಗ್ ನೋಡ್ತೇನೆ ಫಸ್ಟ್.
ಏ, ಹಂಗ್ಯಾಕೋ ದೋಸ್ತಿ ಒಳಗೆ ಹಿಂಗ್ಯಾಕೋ ನೀನ ನಾ? ಹಾ,
ನಿನಗ ಏನಾರ ವರ್ಕೌಟ್ ಆಗ್ಲಿಲ್ಲ ನಾ ನೋಡ್ತೀನಿ ತಗೋ, ಎಲ್ಲ ಎಲ್ಲ ಮಾಡಿ ಕೊಡ್ತೀನಿ ತಗೋ.
ಆಯ್ತಾಯ್ತು. ಒಟ್ ನನಗ ಸೆಟ್ ಮಾಡ್ಕೊಡು ಮಾರಣ್ಣ.
ಹಾ, ನಿಂಗ ಮಾಡ್
ಬಾಜು ಸಿಂದ್ರ ಆಕಿ ಜೋಡಿ ಬೆನ್ ಹತ್ತೇನ.
ಅವಂಗ ಎಬ್ಸೋಣ, ಅವಂಗ ಎಬ್ಸೋಣ.
ಆಯ್ತು, ಮಾಡಿಕೊಡಲ್ಲ ಯಾಕೆ?
ಆಯ್ತು ಆಯ್ತಾಯ್ತು, ಅಷ್ಟು ಸಾಕು.
ನೀ ದೋಸ್ತಿಕ್ಕಿಂತ ಏನ್ ಹೆಚ್ಚಿಂದಲ್ಲ ರಾಜು ಅಲ್ಲ.
ನೀ ಇಷ್ಟೇ ಇಲ್ಲ ನನಗೆ, ಅದು ಸಾಕು.
ಹಾ
ಇವತ್ತು ಡಿಸೈಡ್ ಮಾಡೇ ಬಿಡ್ ಈಗ.
ಹಾಂ, ಬರ್ತಾಳೆ ಇನ್ನೊಂದು ಕಾಲೇಜ್ ಟೈಮ್ ಬರಾತಿರ್ಬೇಕು.
ಹಾ, ಅಲ್ಲಿ ಯಾರೋ ಒಂದ್ ಕಾಣತ್ತಾರ, ಅಕ್ಕಿ ಇರಬೇಕು ನೋಡೋಣ ಬಾ ಅಲ್ಲಿ.
ಅಲ್ಲಿ ಕುಂಡ್ರು ಬಾ ಕಟ್ಟಿಗೆ. ಹಾಂ, ಬರತ್ತಾಳ ಆಕೆಲ್ಲ. ಇಲ್ಲೇ ಕಟ್ಟಿಕೊಂಡು ಬಾ, ಬಡ್ನ ಬರ್ತಾಳೆ ಆಕಿ.
ನೋಡೇ ಬಿಡು ಬಾ, ಏನಾಕತ್ತಿ ಈಗ.
ಹ್ಞೂ,
ಬಾರೋ ರಾಜು, ಇಲ್ಲೇ ಕುಂದ್ರು ಹುಡುಗಿಯಾರ ಬರ್ತಾರ, ಹುಡುಗಿಯಾರನ್ನ ಕಾಡಿಸ್ಕೊತ ಕುಂದ್ರು ಇಲ್ಲೇ.
ಈಗ ನಮ್ಮ ಹುಡುಗಿ ಇಲ್ಲೇ ಬರ್ತಾಳ, ಹಿಂಗ ಅಶೋಕಳ ಇಲ್ಲೇ ಕುಂಡ್ರು ಆಕಿ ಬರ್ಲಿ, ಆಕಿ ತೋರಿಸ್ತೀನಿ ನಾನು.
ಹಾ, ಬರ್ಲಿ ಬಾ, ಬರ್ಲಿ ನೋಡೋಣ ಬಾ, ಮಾಡಿ ಕೊಡೋಣ
ಆಕಿ ನೋಟ ನನಗೆ ಹೆಂಗಾರ ಮಾಡಿ ಸೆಟ್ ಮಾಡಿ ಕೊಡಕ್ಕೆ.
ಇದೇ ಕಟ್ಟಿ ಕೂತ ಲೈನ್ ಹಾಕೋನು.
ಬಾ.
ಹಾಂ.
ಟೈಮರ್ ಆಗೈತಿ, ಲೆಕ್ಚರ್ ಬಂದು ಕುಂದಿರ್ತಾರೇನೋ, ಬೈತಾರಪ್ಪ. ಇವಂದೊಂದು ಬೆಳಿಗ್ಗೆ ಎದ್ದು ಕೂಡಲೇ ಚಲೋನೋ ನನಗೆ.
ಲಕ್ಷ್ಮಿ, ಲಂಗಾದವನ್ಯಾಗ ಮಸ್ತ ಕಾಣತಿ ಲಕ್ಷ್ಮೀ ನೀ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ. ಲಂಗಾದವನ್ಯಾಗ ಮಸ್ತ ಕಾಣತಿ ಲಕ್ಷ್ಮೀ ನೀ, ನಿನ್ನ ಫೋನ್ ನಂಬರ್ ಕೊಟ್ರ ಬರ್ತೈತಿ ಪುಣ್ಯ.
ಆ ಪುಣ್ಯ ಬರಂಗಿಲ್ಲ.
ಹಾ,
ನನ್ನ ಫೋನ್ ನಂಬರ್ ಕೊಟ್ನಿ ಅಂದ್ರೆ ನಮ್ಮ ಅವ್ವ ದುರ್ಗಾ ಬರ್ತಾವ ನೀನ್ ಕಾಲ್ ಮಾಡ್ಕೊಂಡ್ ಹೊಡ್ಯಾಕ.
ನಿಮ್ಮ ಅವ್ಗ ಏನು ಹೇಳ್ಬಾರ್ತು ನೀ, ನನ್ನ ಅಷ್ಟೇ, ನಂಗೆ ಅಷ್ಟೇ ಇರ್ಲದ.
ಏನ್ ಅಷ್ಟೇ ಇರ್ಲಿ, ಇಲ್ಲದೇ ಬಂದ್ ಕುಂದಿರ್ತೀರಿ ನೀವು. ಕಾಲೇಜ್ ಹೋಗಂಗಿಲ್ಲ, ಬರೀ ಉಡಾತನ ಮಾಡ್ಕೊಂತ ಕುಂದಿರ್ದ್ ಬಿಟ್ಟ ಸುಮ್ ಹೋಗಾರ್ಕಾರ ಬಿಡ್ಬೇಕಲ್ಲ. ಅಲ್ಲ ಲೆಕ್ಚರ್ ಕುಂದಿರ್ತಾರ ಬಂದ್ ಕಾರ್ ಮೊದಲ ಟೈಮ್ ಆಗೈತಿ, ನಾನು ಕರ್ಸಕ್ ಹೋಗ್ಬೇಡಿ ನೀನ್.
ಹಂಗ್ಯಾಕ ಲಕ್ಷ್ಮಿ ನಂಬರ್ ಕೊಟ್ಟೋಗ್ಲ?
ಎದಕ್ಕ ಹಂಗ ಮಾತಾಡಕಲ್ಲ ಹಂಗಿಲ್ಲ, ನಂಗ್ ಟೈಮ್ ಆಗೈತಿ, ಓಕೆನಾ?
ಹಂಗ ಮಾತಾಡಕ.
ನಮ್ಮ ಹುಡುಗ ಮನಸ್ಸು ಒಂದ್ ಸ್ವಲ್ಪ ನೋಡ್ರಿಲ್ಲ.
ಛೇ, ನೋಡ್ಲೆ ದೋಸ್ತ, ಹಿಂಗ್ ಮಾಡ್ತಾಳ ನೋಡು. ಏನಾರ ಹೇಳಿಕೊಂಡು ಏನಾರ ಅಂತಾಳ ನೋಡಿ. ಹಿಂಗಾಗಿ ನನ್
ಸಂಜೆ ಕುಂದ್ರಸನ್ ಬಾ, ಇಲ್ಲೇ ದಾಟಿ ಹೋಗ್ಬೇಕಿ.
ಬರ್ಲಿ, ಕಾಲೇಜ್ ಮ್ಯಾಗ ಡಿಸೈಡ್ ಮಾಡೇ ಬಿಡ್ನು ಈಗ.
ಛೇ, ಹಿಂಗಾಗಿ ನಂಗೆ ಟೆನ್ಷನ್ ಆಕೈತೆ ನೋಡ್ಲೆ ದೋಸ್ತ.
ನೀನ್
ಆಕಿ ನನಗೇನು ಇದನ್ನಾಗ್ಲಿಲ್ಲ, ಇಂಪ್ರೂವ್ ಆಗ್ಲಿಲ್ಲ. ನೀನು ಹೋಗಿ ಕೇಳಿ ಬರ್ಬಾ. ಇದೇ ಭಾಳ ಭಾಳ ಮೀಟ್ರ್ ಆದ ಇದ ಮಾತಾಡ್ತಿದ್ದೆ, ಆಕಿನ ಮೀಟ್ರ್ ಇದ್ರೆ ಕೇಳಿ ಬರ್ಬಾ ನೋಡು.
ಕೇಳೇ ಬರ್ತೀನಿ ತಡಿ.
ಬಾ, ಕೇಳ ಬಾ ಹಂಗಾರ.
ಲಕ್ಷ್ಮಿ ನಿಂದ್ರಿ ಸ್ವಲ್ಪ. ಲಕ್ಷ್ಮಿ
ಲಕ್ಷ್ಮಿ ಒಂಚೂರು
ಏನ್ ನಿಮ್ದು?
ಯಾಕ ನಮ್ಮ ಹುಡುಗ ನಿನ್ನ ಭಾಳ ಇಷ್ಟಪಡತಾನು,
ಅವ ಇಷ್ಟ ಪಡಕತ್ರ ನಾ ಏನ್ ಮಾಡ್ಲಿ?
ನೀನು ಲವ್ ಮಾಡ್ಲಾ ಪಾಪ.
ಅವ ಹೇಳಲ್ಲ ಯಾಕ ನಿನ್ ಮಾತಾಡಕ್ ಬರಂಗಿಲ್ಲನ?
ನನಗೊಂದು ಸ್ವಲ್ಪ ನಿನ್ನ ಜೋಡ ಮಾತಾಡಕ್ಕೆ ಅಂಜಿಕೆ ಬರತೈತಿ, ಅದಕ್ಕೆ ಧೈರ್ಯ ಇಲ್ಲ ಅಷ್ಟೊಂದು.
ಅವೆಲ್ಲ ಅಂಜತಾನು ಸ್ವಲ್ಪ.
ಇದಕ್ಕ ಅಂಜಿಕ್ ಬರಾಕತ್ತಿದ್ರ ಮುಂದೆ ಹೆಂಗಿಲ್ಲ, ಸುಮ್ ಹೋಗ್. ನಿನ್ ಏನೇನ್ ಕೆಲ್ಸ ನೋಡೋಗದನ್ನ.
ಇಲ್ಲ ತಗೋ, ನಾ ಹಿಂದಿ ಎಷ್ಟು ನೆಕ್ಸ್ಟ್ ನೀವು ಮಾತಾಡಕೈತಿ ನಾನು ಧೈರ್ಯ ಬರ್ತೈತೆ ಅವಾಗ.
ಯಪ್ಪ ಎಲ್ಲಿ ಧೈರ್ಯ, ನನಗ ಟೈಮ್ ಆಗೈತಿ, ಲೆಕ್ಚರ್ ಕುಂತಿರ್ತಾನ, ಹೋಗ್ತೀನಿ.
ಅವ್ರೇನು ನನಗೆ ಲಕ್ಷ್ಮಿ ನಿಂದ್ರ ಒಂದು ಕ್ಲಾಸ್ ಒಂದು ಮಿಸ್ ಆದ್ರೆ ಏನಾಗಲ್ಲ.
ಕ್ಲಾಸ್ ಮಿಸ್ ಆದ್ರೆ ಏನಾಗಿಲ್ಲ, ಎಕ್ಸಾಮ್ ಸಮೀಪ ಬಂದಾವ, ಹೊಡಿತಾರ ನಮ್ಮ ಮನ್ಯಾಗ ಎಕ್ಸಾಮ್ದಾಗ ಏನ್ರ.
ಈಗ ನಿಂಗೆ ಒಂದು ಕ್ಲಾಸ್ ಮಿಸ್ ಆದ್ರೆ ಅವ್ನ ಲೈಫ ಮಿಸ್ ಆಕೈತಿ ನಿನ್ ಸಂಬಂಧ. ಹೆಂಗ
ಹಾ ನೋಡ್, ಮಾತ್ ಎಲ್ ಮಾತಾಡಕತ್ತ. ನನ್ಗ ನೀನ್ ಇಷ್ಟ ಇಲ್ಲ, ಓಕೆ?
ನಿಂದ್ರ
ನಿನ್ನ ಕೇಳೆ ಮಾರನ ಆಕಿನ, ನನಗಂತೂ ಬೇಜಾರಾಗತೈತಿ ಆಕಿ. ಇಲ್ಲ ನಾ
ಅವ್ನ್ ಪಾಪ ನೋಡ್ರಿ, ಅವ್ನ ಮಕಾರ ನೋಡ್ರಿ ಒಂದ್ ಸ್ವಲ್ಪ.
ಏ ಎದಕ್ ಆಡತ್ತೀರೋ ನೀವು ಎದ್ದೆದ್ ಕೂಡ್ಲೆ?
ನಿಮ್ ಸಂಬಂಧ ಹೆಂಗಾಗ್ಯಾರ ನೋಡ್ರಿ ಹುಡುಗ.
ಹಂಗ ಏನದ, ನಾ ಏನ್ ಮಾಡ್ಲಿ? ನಾ ಹೇಳತ್ತೀನಿಲ್ಲ, ನಂಗೆ ಇಷ್ಟ ಇಲ್ಲ ಅಂದ್ರೆ ಎದಕ್ ಆಡಕತ್ತಿ ಹೇಳ ಒಂದ್ಸತಿ ಅರ್ಧ ಹಂಗಿಲ್ಲ ನಿಂಗ.
ನೀ
ಟೈಮ್ ತಗೊಂಡ್ ಹೇಳ್ರಿ ಬೇಕಾರೆ ನಡೀತೈತಿ ನಮಗೇನು.
ಟೈಮ್ ತಗೊಂಡ್ರು ಹೇಳೋದ್ ಒಂದ ಮಾತ, ಟೈಮ್ ತಗೊಳ್ಳಿಕ್ ಹೇಳೋದು ಒಂದ ಮಾತ. ಅವ ಅಂದ್ರೆ ನನಗೆ ಇಷ್ಟ ಇಲ್ಲ.
ಕ್ವಶನ್ ಪೇಪರ್ ನಿಮ್ ಕೈಯಾಗ ಕೊಟ್ಟೈತಿ ಈಗ, ಆನ್ಸರ್ ಏನಾರ ಕೊಟ್ಟವ್ರಿ.
ಅದೇ ಹೇಳತ್ತೀನಲ್ಲ, ನನ್ನ ಆನ್ಸರ್ ನಾ ಹೇಳಿದ್ದೆ. ಇನ್ನ ಏನ್ ಹೇಳ್ಬೇಕು? ಇನ್ನ ಎಷ್ಟು ಟೈಮ್ ತಗೋಬೇಕು? ವರ್ಷ ಟೈಮ್ ತಗೊಂಡ್ರಷ್ಟ, 2 ವರ್ಷ ಟೈಮ್ ತಗೊಂಡ್ರಷ್ಟ, ನಂಗ ನೀ ಇಷ್ಟ ಇಲ್ಲ, ಓಕೆ?
ಆ ಹುಡುಗ ಏನ್ ಕಡಿಮೆ ಆಗೈತಿ ನೋಡ್ರಿ, ಅಂದ ಇಲ್ವಾ ಚಂದ ಇಲ್ವಾ
ಅಯ್ಯೋ ಎಲ್ಲಾನು ಹೆಚ್ಚಾಗೈತಿ ಬಿಡಪ್ಪ ಅವನಂತ.
ನೋಡ್ರಿ. ಇನ್ನೊಂದ್ ಯೋಚನೆ ಮಾಡ್ರಿ ಇನ್ನೊಂದ್ ಸ್ವಲ್ಪ.
ವಿಚಾರ ಮಾಡಕ ಏನೇ ಇಲ್ಲ, ನಾ ಹೇಳಿದ್ ನಿಂಗೆ ಅರ್ಥ ಆಗತ್ತಿಲ್ಲ.
ಲಕ್ಷ್ಮಿ ನೀ ಅಂದ್ರೆ ಭಾಳ ಇಷ್ಟ ನನಗೆ.
ಅಯ್ಯೋ ದಿನಾ ಅದ್ನ ಹೇಳಾಕತ್ತಿ. ಮೊನ್ನೆ ಆಕಿ ಕಾವ್ಯ ಹೇಳತ್ತಿದ್ದಿ, ನಿನ್ ನೋಡಿದ್ರ ಆಕಿಗೆ ಪರಿಮಳ ಹೇಳಕತ್ತಿದ್ದಿ. ದಿನಾ ಒಬ್ಬೊಬ್ಬಾಕಿ ಹೇಳ್ಕೊಂಡ್ ಹೋಗ ನೀನ್. ಇವತ್ ನನಗ ನಾಳೆ ಇನ್ಯಾರು ಹೇಳ್ತೀವ್? ಸುಮ್ ಹೋಗು. ನೀ ಕಾಲೇಜ್ಗಾರ ಎದಕ್ ಬರ್ತಿ ಹೇಳ?
ಓದಾಕ್ ಬರ್ತೇವೆ ಬಿಡು ಲಕ್ಷ್ಮಿ, ಆದ್ರೂ ನಂಗೆ ನೀ ಇಷ್ಟ ಆಗಿದೆ ಅದಕ್ಕೆ.
ಓದಾಕ್ ಬರ್ತೀಯಲ್ಲ, ಸುಮ್ ಹೋಗ್ ಕಾಲೇಜ್ ಒಳಗ್ ಬಂದ ಚಂದ ಓದ್, ಸಿಲೆಬಸ್ ಮಾಡ್ಕೊ. ಎಕ್ಸಾಮ್ ಬಂದ ನಿಮ್ದು ಇಲ್ಲ.
ಹಂಗೆ ಮಾಡ್ಬೇಡ ಲಕ್ಷ್ಮಿ,
ಏ ಹಂಗೂ ಇಲ್ಲ ಹಿಂಗೂ ಇಲ್ಲ, ಸುಮ್ ಮನಿಗ್ ಹೋಗ.
ನಿಂದ್ರಿ ನಿಂದ್ರಿ ಮಾತಾಡ್ರಿ ಇನ್ನೊಂದ್ ಸ್ವಲ್ಪ. ಹುಡುಗಿಗ ನೋಡ್ರಿ
ನಾ ಹೇಳತ್ತೀನಿ, ನನ್ನ ಇಷ್ಟ ಇಲ್ಲ ಅಂತ ಕರೆ ಎದಕ್ ಆಡತ್ತೀರಿ ನೀವ್ ಹಿಂಗ?
ಪಾಪ ನೋಡ್ರಿ ಆ ಹುಡುಗನ ಒಂದ್ ಸ್ವಲ್ಪ
ನೋಡಾಕ ಏನಿಲ್ಲ, ಹೇಳಾಕ ಏನಿಲ್ಲ. ನಾನು ಹೇಳೋದ್ ನಿಮ್ಗೆ ಅರ್ಥ ಆಗತ್ತಿಲ್ಲ.
ಇನ್ನೊಂದ್ ಸ್ವಲ್ಪ ಟೈಮ್ ತಗೊಂಡ್ ಹೇಳ್ರಿ ಬೇಕಾರ. ಆದ್ರ ಲವ್ ಮಾಡಬೇಕಾರೆ.
ಸ್ವಲ್ಪ ಟೈಮ್ ತಗೋ ಲಕ್ಷ್ಮಿ. ಯಾರ
ಏನಿದು ಲವ್ ಮಾಡಬೇಕೇನ? ಹೆಂಗಿದೆ? ನನಗೆ ಇಷ್ಟ ಇಲ್ಲ ಅಂತ ಹೇಳಿ ಅರ್ಥ ಆಕೈತಿಲ್ಲ ನಿನಗ? ನಾ ಹೇಳಿ ಅರ್ಥ ಆಕೈತಿಲ್ಲ, ನೀ ಅಂದ್ರೆ ನನಗೆ ಇಷ್ಟ ಇಲ್ಲ.
ಲಕ್ಷ್ಮಿ ಹಂಗೆ ಮಾಡಬೇಡ.
ಏನ್ ಮಾಡಿ ಎದಕ್ ಹಿಂಗ ಅಂದ್ ಬಿದ್ದೀನಿ ನಾ? ಸುಮ್ಮ ಕಾಲೇಜಿಗೆ ಬಂದು ಓದುವ ಅಲ್ಲಿ.
ನಾ ಕಾಲೇಜ್ದಾಗ ಫಸ್ಟ್ ರ್ಯಾಂಕ್ ಬರ್ತಾನೆ ನನ್ಗೆ ಗೊತ್ತೈತಿ. ನೀ ಲವ್ ಮಾಡಾಕಿದ್ದೆ ನಾ ಫಸ್ಟ್ ರ್ಯಾಂಕ್ ಬರ್ತಾನಾತು,
ಏನ ಕಾಲೇಜ ಫಸ್ಟ್ ರ್ಯಾಂಕ್, ಲವ್ನಾಗ ಫಸ್ಟ್ ರ್ಯಾಂಕ್, ಏನ್ ಹೇಳ್ತಿ ಕರೆಕ್ಟಾರ ಹೇಳ.
ಎರಡೂ ಫಸ್ಟ್ ರ್ಯಾಂಕ್ ಬರ್ತಾನಾತು.
ಮೊದಲ ಚಂದ ಓದ್, ಆಮೇಲೆ ಫಸ್ಟ್ ರ್ಯಾಂಕ್ ಬರಂತೆ. ನೀ ಎಂತ ಮಾರ್ಕ್ಸ್ ತಗೋತಿ ಅನ್ನೋದು ಗೊತ್ತಿಲ್ಲ. ವರ್ಷ ನಿನ್ ಮಾರ್ಕ್ಸ್ ಎಷ್ಟ ಅನ್ನೋದು ನನಗ್ ಗೊತ್ತೈತಿ.
ಇರ್ಲಿ, ಈ ಸಲ ಚೇಂಜ್ ಆಗ್ತಂತ ತಗೋಣ. ನೀ ಲವ್ ಮಾಡಾಕಿದ್ದೆ ನಕ್ಕಿ ಚೇಂಜ್ ಆಗ್ತಾನ.
ನೀ ಹಿಂಗ ಮಾಡಾಕತ್ತಿ ಅಂತಂದ್ರ ನೋಡಿ ಸರಿ ಇರಂಗಿಲ್ಲ. ಏನ್ ಅರ್ಧಕ್ಕಿದ್ದೀರಿ? ಎದಕ್ ಹಿಂಗ ಅಡ್ಡಾಕತ್ತಿ ದಿನ ದಿನ ನೀನ?
ಇಲ್ಲ ಲಕ್ಷ್ಮಿ, ನೀ ಅಂದ್ರೆ ಇಷ್ಟ ಆಗಿದೆ ಅದಕ್ಕಾಗೇನು.
ನನಗ್ ನೀ ಇಷ್ಟ ಇಲ್ಲ, ಸಾಕ?
ಆದ್ರೆ ನನಗೆ ಇಷ್ಟ ಆಗಿಲ್ಲ ನೀ.
ಹೇ ಹುಚ್ಚಿಗೆ ಚಿಡ್ದೈತಿ ನಿನಗ?
ನಿನ್ನ ಪ್ರೀತಿಯಾಗ ನಾ ಹುಚ್ಚಿಡ್ದೈತೆ ನಿನ್ನಂದ್ರೆ.
ಇಂಥ ಡೈಲಾಗ್ ಹೇಳ್ಕಾರ ಬೀಳ್ಸ್ಕೊಳಕ ಟ್ರೈ ಮಾಡಕ್ ಹೋಗ್ಬೇಡ, ಯಾಕಂದ್ರ ನಾ ಕೆಟಗರಿ ಹುಡುಗಿ ಅಲ್ಲ, ಆಯ್ತಾ? ಬರ್ತೀನಿ.
ಲಕ್ಷ್ಮಿ
ಕುಂದ್ರಸು ಆಗೋಲ್ಲ.
ಹ್ಮ್.
ಅದ ಕತ್ನ ಅತ್ತಾಗಿತ್ತಾಗ ಅಗಾಡ್ಸೋಗ ಗೊತ್ತಾತು ನಿನಗೆ ಕುಂದ್ರಲಿದ.
ಹಾ.
ಅದ ನಾನ ಇದನ್ನ ಮಾಡ್ತೀನಿ.
ಏ ಹಂಗ್ಯಾಕೆ ಕೊನಿ ಏನ ನನಗೆ ಲವ್ ಮಾಡಿ ಇದನ್ನ ಬೇಯಿಸ್ಕೊಡ್ತಂತ ಹೇಳಿ ಹುಡುಗಿ ನೀನ್ ಲವ್ ಮಾಡವ?
ಮತ್ ನೀ ಏನ್ ಇಂಪ್ರೆಸ್ ಮಾಡೋದ ಗೊತ್ತಿಲ್ಲ ನಿಂಗ. ಎಲ್ಲಾ ನಾನ ಮಾಡೋದಂದ್ರೆ ಹೆಂಗ್ ಮಾಡಕ್ಕಾಗತ್ತಲ್ಲ.
ಇಂಪ್ರೆಸ್ ಮಾಡತ್ತನಲೇ ಮಾರನ ಆಕೆ. ಹ್ಞೂ ಹ್ಞೂ ನನ್ ನೋಡ್ಲ.
ಮತ್ ಈಗ ಹೋಗ ಬಿಡಬ್ಯಾಡ್ದಕಿನ ಕಾಲೇಜ್ ಹೋಗೋ ಮಟ.
ಸಾಲಿ ಹೋಗ್ಕನ ಕಾಲೇಜ್ ಹೋಗ್ಕನ ನಿಂತು ಬಿಡ್ತಾಳೆ ಒಮ್ಮೆ.
ಈಗ ತಡಿ ತಡಿ ಹಿಡಿಯಕಿನ ಹೋಗ.
ಯಾರು ತಡಿ ಹಿಡಿಯವಲೇ ಹಿಡಿದ್ರೆ ಸಾಕತ್ ನನಗೂ.
ಏನ್ ಬಿಡೋ ಮಾರ, ಅದಕ್ಕ ನಾನ ಒಕ್ಕೊಂದ್ ಮ್ಯಾಲ ನಿಂಗೆ ಗೊತ್ತಾಗತ್ ಬಾ ಹೆಂಗ ಒಕ್ಕೋದಂತೆ.
ಏ ಏನ್ ಲೋ ನಿನ್ನ ದೋಸ್ತ.
ಅವಂಗಂತೂ ಒಳಗಾಗಲಿಲ್ಲ, ನಾನ ಏನಾರ ಟ್ರೈ ಮಾಡೋಕ್ ತಡಿ ಅದನ್ನ. ಲಕ್ಷ್ಮಿ ನಿಂದ ಲಕ್ಷ್ಮಿ, ಅವಂಗೂ ಏನು ಆನ್ಸರ್ ಹೇಳಿಲ್ಲ. ನಾನಾರ ಇಷ್ಟ ಅದಲ್ಲ ನಂಗಾರ ಹೇಳ.
ಅವಾಗ ಬೇಡ ಅಂದಿನಂತಿನ್ನ ನಿನಗೆ ಇಷ್ಟ ಪಡ್ತೀನಿ.
ಅಯ್ಯ ನನಗೆ ನೋಡ್ಲ ಅವನಿಗಿಂತ ಹೆಂಗದನ್ನ.
ಹೆಂಗದಿ? ಎಲ್ಲಾರು ಹೆಂಗಿರ್ತಾರ ಹಂಗದಿಲ್ಲ?
ಇಲ್ಲ,
ಏನಿಲ್ಲ. ಏ ಸುಮ್ ಬಿಡ್ರಿ, ಎದಕ್ ಆಡಕತ್ತೀರಿ?
ನಿನ್ನ ಅಂದ ನೋಡಿ ಇಷ್ಟಪಟ್ಟವಲ್ಲ, ನಿನ್ನ ಮನಸ್ಸು ನೋಡಿ ಇಷ್ಟಪಟ್ಟವ.
ಓ ಇವ ಎಲ್ಲ ಕಾಪಿ ಡೈಲಾಗ್ ಐತಲ್ಲ ಇದ.
ಕಾಪಿ ಇಲ್ಲ, ನಾ ಅಂದ ಒರಿಜಿನಲ್ ಪೀಸ್ ಇದು ಒಂದ.
ನಾ ಮೊನ್ನೆ ನೋಡಿದ್ನಿ ಇನ್ಸ್ಟಾಗ್ರಾಮ್. ಸುಮ್ ಹೊಕ್ಕಿ ಈಗ.
ಇಲ್ಲ, ನೀ ಏನ್ರ ಆನ್ಸರ್ ಹೇಳೇ ಹೋಗ್ಬೇಕು.
ನಾ ಏನು ಹೇಳಂಗಿಲ್ಲ, ನೀ ಹೊಕ್ಕಿಲ್ಲ ಈಗ.
ಇಲ್ಲ ಹೋಗಲ್ಲ.
ನೀನ್ ಜಾಸ್ತಿ ಮಾತಾಡಿದಿ ಬಸ್ಸ ಕಾಲಾನು ಕೈ ಬರ್ತಾ ನೋಡಿ.
ಅಯ್ಯೋ ಇಂಥ ಡೈಲಾಗ್ ರಗಡ್ ನೋಡಿನಿ.
ರಗಡ್ ನೋಡಿ ಅಲ್ಲ, ತೋರ್ಸ್ಲೆ ರಿಯಾಲಿಟಿ ನೋಡ್ತಿ?
ಹ್ಮ್ ಹೋ
ರಿಯಾಲಿಟಿ
ಅಂಥವೆಲ್ಲ ರಿಯಾಲಿಟಿ ನೋಡು, ಒಂದಿಟ ಮನಸ್ಸು ನೋಡು.
ರಿಯಾಲಿಟಿ ಬೇಕನ? ಮನಸ್ ಗಿನಸ್ ಬೇಡ, ರಿಯಾಲಿಟಿ ತೋರಿಸ್ಲೇನ ಅಂದೆ ನಾನು ನಿನಗ.
ಈಗ ಲಾಸ್ಟಾಗಿ ಕೇಳತ್ತನು, ನೀ ನಾನು ಲವ್ ಮಾಡೋಕೆ ಇಲ್ಲ ಹೇಳ್ಬಿಡು.
ಮಾಡಂಗಿಲ್ಲ ಅಂತ ಹೇಳಿ ಅರ್ಥ ಆಗೈತಿಲ್ಲ ನಿನಗ?
ಈಗ ಮಾಡ್ತೀನಿ ನೋಡು ಅಷ್ಟೆ.
ಏನ್ ಮಾಡುದು, ಎದಕ್ಕೆ ಇಷ್ಟ ಆಡತ್ತಿ ನೀನ? ಹೇಳ ಅರ್ಥ ಆಗಂಗಿಲ್ಲ ನಿನಗ?
ನಾ ಮನ್ಸಿಲ್ಲ ಲವ್ ಮಾಡತ್ತೀನಿ ನೋಡು, ಅರ್ಥ ಮಾಡ್ಕೋ.
ಎಲ್ಲಾರುನು ಮನ್ಸಿಲ್ಲ ಲವ್ ಮಾಡ್ತಾರ, ಅದ ನನ್ನಂತೆ ಇರ್ಬೇಕು. ನನ್ ನಿಂಗೆ ಇಷ್ಟ ಆಗ್ಬೇಕು, ನೀ ನನಗೆ ಇಷ್ಟ ಆಗ್ಬೇಕು.
ಇಷ್ಟ ಆಗ್ಬೇಕಂದ್ರೆ ಏನು ಮಾಡ್ಬೇಕು ಹೇಳ, ಮಾಡ್ತೀನಿ ನಾ.
ಏನಿಲ್ಲ, ಸುಮ್ ಹೊಕ್ಕಿಲ್ ದಾರಿ ಹಿಡಿ ನೀನ್.
ಇಲ್ಲ ಹೋಗಲ್ಲ,
ಹೇಳ್ದ ಅರ್ಥ ಆಗೈತಿಲ್ಲ ನಿಂಗ?
ಅರ್ಥ ಆಗಿದ್ಕ ನಿಂತೇನೆ ನಾ ನಿನ್ನ ಮುಂದಿಗೆ.
ಸುಮ್ ಹೋಗ ಕಡೆ.
ನೀನಿಲ್ದೆ ಆಗೋಲ್ಲ ನಂಗೆ ಇರಾಕ.
ನೀನ್ ಹೇಳ್ದ ಅರ್ಥ ಆಗೈತಿಲ್ಲ, ಒಂದ್ಸತಿ ಹೇಳ್ದ ಅರ್ಥ ಮಾಡ್ಕೊಂಡು ಸುಮ್ನ ಮನೆ ದಾರಿ ಹಿಡಿ.
ಇನ್ನ ಹೊಡೆದಿಲ್ಲ, ನೀನು ನೋಡ್ಕೋತೀನಿ. ಇವತ್ತು ಸಂಜೆ ಕಾಲೇಜರ ದಾಟ್ನಿ ಹೇಳ್ತೀನಿ.
ಏ ಏನ್ ನೋಡ್ಕೋತಿ, ಹೋಗ್ ಹೋಗ. ಗೊತ್ತೈತ್ ನಾನ್ ನೀನಂತಾರ ಬಾಳ್ ಮಂದಿ ನೋಡಿ ನಾನು.
ನೋಡ್ಕೊಂತೆ ನೋಡ್ಕೊಂತೆ.
ಹಾ ನಡಿ.
ನಾ ನೋಡ್ರೆ ಒಂದು ಹುಡುಗಿ ಕೈಲಿನೂ ಅಲ್ಲ ಅನ್ನಿಸ್ಕೊಂಡಿರ್ಕಿಲ್ಲ. ನಮ್ಮ ದೋಸ್ತಗೆ ಹೆಂಗೆ ಹೇಳಿ ಬಾ ಬಾ ಇರ್ಲ ಆದಂಗೆ ಆತು ದಿಲ್ದಾರ ಆಕಿರ್.
ಏನೋ ದೋಸ್ತ ಏನೋ ಗುನ್ಕೋತ ಬರತ್ತಿಲ್ಲ ಆ ಕಡೆಯಿಂದ.
ಆತಳ ವರ್ಕೌಟ್ ಮಾಡಿ ನಾ ಅಂದ್ರೆ ಏನ ಹಸ್ನರ ತೇದೇನ?
ವರ್ಕೌಟ್ ಮಾಡಿದ್ಯಾ?
ಹಾಂ ಹೇಳಿದ ಹೇಳೇ ಹೋಗಿನಲ್ಲ ನಿನಗ.
ನನಗೆ ಹೇಳ್ದೆ ಅವಾಗ ಹೋಗಿದ್ನ್ಯಾ? ಇಲ್ಲೇ ಹೋಗಿ ಬರ್ತಂತ ಹೇಳಿದೆ ಅಷ್ಟ.
ಮತ್ತ ಹಂಗ ಇರ್ತಾವ ಸೀಕ್ರೆಟ್ ಅವಲ್ಲ.
ಮತ್ತೆ ಅಟ್ಯಾಕ್ ದೂರ ಹೊಂಟಿದೆ ಅಂಜ ಈ ಕಡೆ ಮುಂದ್ಕಿಸ್ಬಲ್ಲ.
ಅಯ್ಯ ಅಂಜಲ್ಯಾಗ
ಹಾ
ನಾವು ಇದನ್ ಮಾಡಲ್ದ ಯಾವ್ದು ಹುಡುಗಿದಾಳು?
ಹಾ ಹ್ಞೂ ಅಂದಳು.
ಹಾ ಹ್ಞೂ ಅಣ್ಣ ಬೇಕ ಅಂದಿಲ್ಲ ಬಿಡ ಮಾರ.
ಹಾ ಮತ್ತೆ ಹಂಗ್ಯಾಕೆ ಹಿಂಸರೈತಿ ಹೇಳ.
ಒಕ್ಕ ಹಿಂದೆ ಎಲ್ಲಿ ಸರಿ ಹಿಂದೆ ನನಗೆ ಆಗೈತೆ ತಗೋ ಅದ.
ಹ್ಮ್
ನೀ ಏನು ಸೈಡ್ ಸರ್ಕೊಂಡ್ಬಿಡು, ಆಕಿ ನಮ್ಮ ಹುಡುಗಿ ನಿಮ್ಮ ಅತ್ತಿಗೆ ಇದ್ದಂಗ, ಆಕಿನ ಚೆನ್ನಾಗಿ ನೋಡ್ಕೋ, ಎಲ್ಲಿ ಇರ್ತಾವ ಅಲ್ಲಿ ಹೋಗಿ ಅಡ್ಡಾಡು.
ಹ್ಮ್
ಯಾರ ಕಾಡಿಸ್ತಾರ ಅಂದ್ರೆ ಕಾಡಿಸ್ತೀರ ಬಂದ್ ಹೇಳ ನನ್ ಮುಂದೆ.
ನಾ ಹಂಗೆ ಹಂಗ ಹ್ಞೂ ಅನ್ಲೋ, ನೀನ್ ಒಪ್ಕೊಂಡಾತ ನಾ ಹೆಂಗ್ ತಿಳ್ಕೊಲ್ಯ? ಆಕಿ ಜೋಡೆ ಮಾತಾಡ್ಬೇಕು, ನೀ ಮಾತಾಡಿ ನಂಗೆ ಹ್ಞೂ ಅನ್ಸ್ಬೇಕು ನೀನ್.
ನನಗೆ ಒಪ್ಕೊಂಡ್ ಮಾತಾಡುದು ಸಂಜೆಗೆ ಬರ್ಲ ತೋರಿಸ್ತಾನೆ ಹಿಂಗ ಕುಲು ಕುಲು ಅಂತ ನಕ್ಕೊಂತ ಮಾತಾಡ್ತಾಳೆ ಆಕಿ ನನ್ ಜೋಡಿ ಈಗ.
ಆಯ್ತಾ, ನೋಡ್ತಂತು. ಹಂಗ ನೀ ಮಾತಾಡ್ಲಿಕ್ಕಂದ್ರ ನಾನು ಹೊಳ್ಳಿ ಲವ್ ಮಾಡವ ಆಕಿನ.
ಹಾ, ಮಾಡಂತಲ್ಲ.
ಆಕಿ ಮಾತಾಡಿ ನಿನ್ ಜೋಡಿ ಮಾತಾಡಿ I love you ಅನಿಸಿದೆ ಅಂದ್ರ ಅಷ್ಟ ಬಿಡವನ.
ಹಾ, ನೋಡಂತಲ್ಲ.
ಆಕಿ ನಿಂಗೆ I love you ಅನ್ಲಿಕ್ಕಂದ್ರ ನಾನು ಹೊಳ್ಳಿ ಲವ್ ಮಾಡೋಣ.
ಹಾ, ಮಾಡ್ಲ.
ಆಯ್ತು.
ನನಗ ಹ್ಞೂ ಅಂದಾಳು, ನಿನಗೆ ಹೆಂಗೆ ಹ್ಞೂ ಅಂತಾಳ ಹೊಳ್ಳಕ್ಕೆ?
ನಿನಗೂ ಒಂದಳ ಹೋಗಿ ಹೋಗಿ ಆಕೆ ನನ್ನಂತ ಹುಡುಗನ ಲವ್ ಮಾಡಿಲ್ಲ, ಆಕಿ ನೀನ್ ಲವ್ ಮಾಡತ್ತಾಳ?
ಹಾ ಹಾ, ಅಯ್ಯೋ, ಅದಕ್ಕೆ ಇದು ಬೇಕು, ಮೀಟ್ರ್ ಬೇಕು ಅದಕ್ಕೆ.
ಓ, ನೋಡ್ತೀನಿ ನಿಂದ ಎಂತ ಮೀಟರ್ ಐತಿ ನೋಡ್ತೀನಿ.
ಹಾ, ಅಕ್ಕ ಭಾಳ ಹರಡತ್ತಾನ ಇವನು, ಹೊಡೆಸೇ ತಡಿ.
ಆಕಿ ಏನೋ ಮಾತಾಡತಿಲ್ಲ ಗುಣಗುಣ.
ಏ ಏನಿಲ್ಲೋ, ನಿನಗೆ ಅಟ್ಟ ನನ್ನ ಮ್ಯಾಲ ನಂಬಿಕೆ ಇರ್ಲಿಲ್ಲ, ನೀನ ಹೋಗಿ ಕೇಳು.
ನಾನ್ ಆಕಿನ ಹೋಗಿ ಕೇಳಿ ಮತ್ ನಾ ಕೇಳ್ಬೇಕಾಗಿರ ಆಗ ಕೇಳ್ತೀನಿ ಆಕಿನ, ನೀನ್ ಯಾಕೆ ಕರ್ಕೊಂಡ್ ಬಂದೇನಿ?
ಹಾ, ಈಗ ನನಗೆ ಒಪ್ಕೊಂಡಾಳ ಇಲ್ಲೋ ಅಂತ ನೀ ಕ್ಲಾರಿಟಿ ತಗೋಬೇಕಲ್ಲ, ಅದ್ರ ಸಂಬಂಧ ಕೇಳೋಗ.
ಆಯ್ತು, ಬರ್ಲಿ ತಗೋ, ಕಾಲೇಜಿಂದ ಬಂದ್ ಕೂಡ ಕೇಳ್ತಂತ ಆಕಿ ನೋಡಿ.
ಹಾ, ಕೇಳ ಕೇಳ. ನೀವು ಬಕರ ಅದ ಬಡಿಸ್ಕೊಂಡ್ ಬರ್ತೈತಿದ ಗೊತ್ತಾತ್.
ಆಯ್ತು.
ಅಲ್ಲ, ಕಾಲೇಜ್ ಮುಗಿಸ್ಕೊಂಡು ಹೋಗುವಾಗ ಇವ್ ನಂಗೆ ಬಿಡಂಗಿಲ್ಲ ಅಂತಂದಾನ. ಏನು ಮಾಡ್ಬೋದು ಇವ ಒಬ್ಬೊಬ್ಬ ಅಂದ್ರೆ? ಹಾಂ, ಮನ್ಯಾಗ ನಂದು ಇಷ್ಟು ಬಡತನ ಪರಿಸ್ಥಿತಿ ಐತಿ, ಚಂದಾಗ ಕಾಲೇಜ್ಗೆ ಹೋಗ್ಯಾರ ಏನೋ ಒಂದು ಸಾಧನೆ ಮಾಡ್ಬೇಕಂತ ಬಂದ್ರೆ ಸಾಲಿ ಒಳಗೆ ಇಂಥಾರ್ ಗಂಟು ಬೀಳ್ತಾರೆ ನಮಗೆ. ನಂದು ಕರ್ಮ. ಹೆಂಗೆ ಹೆಂಗೆ ಪಾರಾಗೋದು ನಾ ಈಗ? ಅಲ್ಲ, ಇವ್ರ ಮನೆ ಅತ್ತಂಗಿರ್ತಿ ಯಾರು ಇರಂಗಿಲ್ಲನ? ಹೆಂಗೆ ಕಾಡಿಸ್ತಾರ? ಬೆಳಿಗ್ಗೆ ಸಂಜೆಗೆ ಕಾಡ್ಸೋದು ಒಂದು ಕೆಲಸ ಮಾಡ್ಕೊಂಬಿಟ್ಟಾರ. ಮತ್ತು ಹೋಗೋದಾರಾಗ ಏನಾರ ತೊಂದರೆ ಮಾಡ್ತಾರೆ ಇವ್ರು ನಂಗೆ? ಏನಾರ ಒಂದು ಐಡಿಯಾ ಮಾಡಬೇಕು ನಾನು. ಹಿಂಗಾದ್ರೆ ಇದು ಸಜ್ಜ ಆಗಂಗಿಲ್ಲ. ಸರಿ, ಈಗ ಹೋಗ್ತೀನಿ, ಟೈಮರ್ ಆಗೈತಿ. ಶಿವದೇವ್ರ,
ಲಕ್ಷ್ಮಿ, ಏನ್ ಹೇಳಿಲ್ಲ ಆಗ ಏನ್ ಮಾಡಿದೆ?
ಏನು ಮಾಡೋದು?
ನಾ ಲವ್ ಮಾಡತ್ತಂತ ಹೇಳಿಲ್ಲ ನಿನಗ.
ಅದು ಏನಿಲ್ಲ, ನಂಗೆ ಟೈಮ್ ಆಗೈತಿ, ನಮ್ಮ ಮನೆ ಹೋಗಿ.
ಲಕ್ಷ್ಮಿ, ಹಂಗ್ಯಾಕ್ ಮಾಡ್ತಿ ಲಕ್ಷ್ಮಿ? ಹೇಳ ನಂಗೆ ಏನಾರ ಒಂದ್ ಉತ್ತರ ಹೇಳ.
ಇಷ್ಟ ಇಲ್ಲ ಅಂತ ಹೇಳಿನಿಲ್ಲ, ಯಾಕೆ ಹಿಂಗೆ ಕಾಡತ್ತೀರಿ ನೀವು ಬೆನ್ನಿಗೆ ಬಿದ್ದ?
ಹಂಗ ಮಾಡ್ಬೇಡ ಲಕ್ಷ್ಮಿ.
ಒಮ್ಮೆ ನೀ ಕಾಡ್ತಿ, ಇನ್ನೊಮ್ಮೆ ಅವ ಬರ್ತಾನೆ, ನಿನ್ ದೋಸ್ತ್ ಬರ್ತಾನ, ನನಗೆ ಸಾಕಾಗೈತಿ. ಸುಮ್ಮ ದಾರಿ ಬಿಡ, ನಮ್ಮ ಮನೆಗೆ ಹೋಗ್ಬೇಕು.
ನಮ್ ದೋಸ್ತ್ ಬಂದಿದ್ದ ನಿಂತಲ್ಲ, ಏನಂದವ?
ಹಾ, ಲವ್ ಮಾಡ್ಬೇಕಂತ ಅವಾಗ.
ಅವ್ನ್ ಲವ್ ಮಾಡ್ಬೇಕತ್ತ?
ಹಾ, ಎದಕ್ಕೆ ಹಿಂಗೆ ಮಾಡತ್ತೀರೋ? ಸುಮ್ ಬಿಡ್, ನಂಗೆ ಟೈಮ್ ಆಗೈತಿ.
ಲಕ್ಷ್ಮಿ, ಅವಂಗೇನು ಲವ್ ಮಾಡ್ಬೇಡ, ನನ್ ಲವ್ ಮಾಡ ಪ್ಲೀಸ್ ಲಕ್ಷ್ಮಿ, ಹಂಗ ಮಾಡ್ಬೇಡ.
ನಾ ಹೇಳಿದ್ದೀನಿ, ಅರ್ಥ ಆಗತ್ತಿಲ್ಲ. ಆಗಂಗಿಲ್ಲ.